ಸರ್, ಇದು ಒಂದು ಐತಿಹಾಸಿಕ ದರ್ಗಾ. ನಮ್ಮ ಗುರುಗಳಾದಂಥ ಹಜರತ್ ಸೈಯದಿನಾ ಮಿಸ್ಕಿನ್ ಶಾ ಸೈಲಾನಿ ಸರ್ಕಾರ ಅವರು ನೂರಾರು ವರ್ಷಗಳಿನ ಇತಿಹಾಸ ಇರುವಂಥ ಉಳ್ಳವರು. ಅವರು ಈ ದೇಶದಲ್ಲಿ ಬಗ್ದಾದ್ ಕಡೆಯಿಂದ, ಆ ಕಡೆಯಿಂದ ಬಂದು ಈ ದೇಶದಲ್ಲಿ ಇಸ್ಲಾಂ ಬೋಧವನ್ನು ಪ್ರಚಾರ ಮಾಡಿಕೊಂಡು ಇಸ್ಲಾಂ ಬೋಧವನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಅಂಥ ಗುರುಗಳ ಆಶೀರ್ವಾದದಿಂದ ನಮ್ಮ ಊರು ಸುಮಾರು ನೂರಾರು ವರ್ಷಗಳ ಇತಿಹಾಸ ಇಲ್ಲವಂಥ ದರ್ಗಾದಿಂದ ಗಂಧಕ ಮತ್ತು ಉರುಸಿನ ಕಾರ್ಯಕ್ರಮ ವರ್ಷ ವರ್ಷ ಅದ್ಧೂರಿಯಾಗಿ ನಾವು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಜನಾಂಗದಲ್ಲಿ ನಮ್ಮ ಕೋ ಬ್ರದರ್ಸು ಎಲ್ಲ ನಾವು ಬಹಳ ಒಂದು ಸಂತೋಷದಿಂದ ಈ ಒಂದು ಊರ ಹಬ್ಬ ರೀತಿಯಲ್ಲಿ ಇದು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಗಂಧಕ ಮತ್ತು ಉರುಸನ್ನು. ಇದೇ ರೀತಿ ಎಲ್ಲ ಹಬ್ಬಗಳಾಗಲಿ, ಕರಗ ಆಗಲಿ, ಮಹತ್ವ ಜಾತ್ರೆ ಮಹೋತ್ಸವ ಆಗಲಿ, ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ವಾರ್ಡ್ಗಳಾಗಲಿ ನಮ್ಮ ಊರಲ್ಲಾಗಲಿ ಬಹಳ ಸಂತೋಷದಿಂದ ಈ ಎಲ್ಲ ಹಬ್ಬಗಳನ್ನು ಊರ ಹಬ್ಬ ರೀತಿಯಲ್ಲಿ ನಾವು ಇದು ಆಚರಣೆ ಮಾಡ್ಕೊಂಡು ಬರ್ತೀವಿ. ಅಂದ್ರೆ ಇದಕ್ಕೆ ಒಂದು ಇತಿಹಾಸ ಇದ್ದ ಇದ್ದ ಅಂತ ಮಾತೈತೆ ಇದಕ್ಕೆ. ಅದಕ್ಕೋಸ್ಕರ ಈ ಒಂದು ಊರಿನಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಏಕತೆಯನ್ನು ಕಾಪಾಡಲು ಆ ಗುರಿಯಿಂದ ಆಶೀರ್ವಾದವನ್ನು ನಾವೆಲ್ಲರೂ ಪಡ್ತಾ ವರ್ಷ ವರ್ಷ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಜಾಸ್ತಿ ಆಗ್ತೈತೆ ಉತ್ಸವಕ್ಕೆ ಮತ್ತು ಗಂಧಕ ಕಾರ್ಯಕ್ರಮಕ್ಕೆ. ಇವತ್ತು ಗಂಧಕ ಕಾರ್ಯಕ್ರಮ 20 ಮತ್ತು 21 2 ಮೇ ನಡೀತಾ ಇರೋದ್ರಿಂದ ಇವತ್ತು ಪ್ರೊಸೆಷನ್ ಮೂಲಕ ಗಂಧಕ ಕಾರ್ಯಕ್ರಮದಲ್ಲಿ ಊರಲ್ಲಿ ಪ್ರತಿಯೊಂದು ವಾರ್ಡ್ಗಳಿಂದ ನಾವೆಲ್ಲರೂ ನಮ್ಮ ದರ್ಗಾ ಆದಂಥ ನಮ್ಮ ಗುರುಗಳಿಗೆ ಒಂದು ಚಾದರಾಗಲಿ, ಹೂವಿನ ಚಾದರಾಗಲಿ ಅರ್ಪಣೆ ಮಾಡಿ ಅವ್ರ ಹತ್ರ ಬೇಡ್ಕೊಳ್ತೀವಿ. ನಮ್ಮ ಊರಿನ ಶಾಂತಿ, ಸೌಹಾರ್ದತೆ, ಏಕತೆ ಅಂದು ಎಲ್ಲ ಆರೋಗ್ಯವಾಗಿ ನಮ್ಮ ಊರಿಗೆ ನೀರಿನ ಕೊರತೆ ಇಲ್ದಿರೋ ನಮ್ಮ ಊರಿಗೆ ಮಳೆ ಬದ್ದಿ ಮುಂದಿನ ದಿನಗಳಲ್ಲಿ ನಮಗೆಲ್ಲ ಸಂತೋಷವಾಗಿರಲಿ ಅಂತ ಪ್ರತಿಯೊಂದು ವರ್ಷ ಹಬ್ಬವನ್ನು ಇದೇ ರೀತಿಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ನಾಳೆ ಒಂದು ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ, ಅಲ್ಲೇ ಗುರುಗಳಿಂದ ಮುಂದೆ ಒಂದು ಖವಾಲಿ ಪ್ರೋಗ್ರಾಮು ನಡೆಸ್ತೀವಿ. ವರ್ಷ ವರ್ಷ ಇದೇ ರೀತಿಯಲ್ಲಿ ಇದು ಈ ಭಾಗದಲ್ಲಿ ನನ್ನ ವಾರ್ಡಿನಲ್ಲಿ ಮದರ್ ತೆರೆಸಾ ನಗರಿನ ಈ ಎಲ್ಲ ಯುವಕರು ಪ್ರತಿಯೊಂದು ವರ್ಷ ವರ್ಷ ಈ ಗಂಧಕ ಉರುಸಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಲ್ಲಿ ಇಸ್ಲಾಂಪುರದಲ್ಲಿ ನಮ್ಮ ಯುವಕರಿದ್ದಾರೆ, ಅವರು ಒಂದು ತಂಡ ಇರುತ್ತೆ, ಅವರು ಒಂದು ಪ್ರೋಗ್ರಾಮನ್ನು ಮಾಡ್ತಾರೆ. ನಾವು ಇದೇ ರೀತಿಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಅಲ್ಲಿ ಒಂದು ಗಂಧಕ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ. ನಾಳೆ ಖವಾಲಿ ಕಾರ್ಯಕ್ರಮದಲ್ಲಿ ಊರೆಲ್ಲ ಸೇರಿ ಅದು ಒಂದು ಯಶಸ್ವಿ ಮಾಡ್ತೀವಿ. ಈ ಮುಂದೆ ಈ ಗುರುಗಳ ಆಶೀರ್ವಾದದಿಂದ ನಮ್ಮೂರು ನೆಮ್ಮದಿಯಾಗಿ ಬಾಳಲಿ ಅಂತ ಎಲ್ಲ ರೀತಿಯಲ್ಲಿ ಅವರೇ ಪರ್ಸ್ನಲ್ ಆಗಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊತಾರೆ. ಹಬ್ಬಕ್ಕೆ ಎಲ್ಲ ನಾವು ಊರ ಹಬ್ಬ ಆಚರಣೆ ಮಾಡ್ಬೇಕಂದ್ರೆ ಒಂದು ಡೆಕೋರೇಷನ್ಗಾಗಲಿ, ಒಂದು ಲೈಟಿಂಗ್ ಆಗಲಿ, ಹೂವಿನ ವ್ಯವಸ್ಥೆಗಾಗಲಿ, ಅದೊಂದು ಚಾದರ್ಗಾಗಲಿ, ಇದೆಲ್ಲ ಅವರು ವೈಯಕ್ತಿಕವಾಗಿ ಯಾರ ಹತ್ರನೂ ಒಂದು ಪೈಸೆ ತೊಗೊಳಲ್ಲ. ನಾವು ಸ್ವಂತ ನಮ್ಮ ವಿಶ್ವಾಸ, ಗುರುಗಳಿಗೆ ಇರೋ ಒಂದು ಪ್ರೀತಿಯನ್ನು ತೋರಿಸಿ ನಾವು ಇದೆಲ್ಲ ಆಚರಣೆಗೆ ಎಲ್ಲ ಸ್ವತಃ ನಮ್ಮ ನಮ್ಮ ಕೈಯಲ್ಲಿ ಹಾಕೊಂಡಷ್ಟು ಆದಷ್ಟು ಹೆಚ್ಚಿನ ವರ್ಷ ವರ್ಷ ಜಾಸ್ತಿನ ಮಾಡ್ತಾ ಇದ್ದೀವಿ ವಿನಃ ಕಡಿಮೆ ಯಾವತ್ತೂ ಆಗಿಲ್ಲ.
ಚಿಕ್ಕಬಳ್ಳಾಪುರ ತಾಲೂಕಿನ ಜನತೆಗೆ ಮತ್ತು ತಮ್ಮ ತಮ್ಮ ಸಮುದಾಯದ ಜನತೆಗಾಗಿರೋದು, ಇತರ ಸಮುದಾಯದ ಜನರಿಗೆ ಏನ್ ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಸರ್, ನಾವು ಇಷ್ಟೇ ಸಂದೇಶ ನಾವೆಲ್ಲ ಈ ಊರಲ್ಲಾಗಲಿ ರಾಜ್ಯದಲ್ಲಾಗಲಿ ಒಂದು ಪ್ರೀತಿ ಸಹೋದರದಿಂದ ಬಾಳಿ ಬದುಕಿ ಒಂದು ಅಭಿವೃದ್ಧಿಯನ್ನು ಕಾಣೋಣ, ಈ ದೇಶದ ಅಭಿವೃದ್ಧಿಯನ್ನು ಕಾಣೋಣ ಅಂತ ಹೇಳ್ತಾ.